ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಪ್ರತಿ ವರ್ಷ ಪ್ರೇಕ್ಷಕರನ್ನ ಸೆಳೆಯೋದಕ್ಕೆ ಬಿಗ್ ಬಾಸ್ ನಲ್ಲಿ ನಾನಾ ಕಸರತ್ತುಗಳಾಗುತ್ತೆ. ಆ ಪೈಕಿ ಕೆಲವೊಮ್ಮೆ ಮಾಡಿದ ಪ್ಲಾನ್ ವರ್ಕೌಟ್ ಆಗಿ ಪ್ರೇಕ್ಷಕರನ್ನ ಹುಚ್ಚೆಬ್ಬಿಸುತ್ತೆ. ಇನ್ನು ಕೆಲವೊಮ್ಮೆ ಪ್ಲಾನ್ ತಲೆ ಕೆಳಗಾಗಿ ಟಿಆರ್ಪಿ ನೆಲ ಕಚ್ಚುತ್ತೆ. ಆ ಭಾಷೆ ಈ ಭಾಷೆ ಅಂತಲ್ಲ, ಎಲ್ಲಾ ಭಾಷೆಯಲ್ಲಿ ಕೂಡ ಪ್ರತಿ ವರ್ಷ ಈ ಸರ್ಕಸ್ ನಡೆದೇ ನಡೆಯುತ್ತೆ. ಈ ಬಾರಿಯ ಬಿಗ್ ಬಾಸ್ ಕೂಡ ಇದರಿಂದ ಹೊರತಾಗಿಲ್ಲ. ಇದಕ್ಕೆ ಕೈಗನ್ನಡಿ ಅನ್ನುವಂತೆ ಈಗಾಗಲೇ ಕನ್ನಡ, ತೆಲುಗು, ಮಲಯಾಳಂ ಮತ್ತು ಹಿಂದಿಯಲ್ಲಿ
ಬಿಗ್ ಬಾಸ್ ಸಂಭ್ರಮ ಶುರುವಾಗಿದೆ.
ಹಲವು ರೀತಿಯ ರೂಪುರೇಷೆ ಸಿದ್ಧಪಡಿಸಲಾಗ್ತಾ ಇದೆ. ತೆಲುಗು ಮತ್ತು ಮಲಯಾಳಂನಲ್ಲಿ ಜನಸಾಮಾನ್ಯರಿಗೆ ದೊಡ್ಮನೆಯ ಬಾಗಿಲನ್ನ ಆಯೋಜಕರು ತೆರೆದಿದ್ದು, ಆಸಕ್ತರಿಗೆ ಅರ್ಜಿ ಸಲ್ಲಿಸುವಂತೆ ಹೇಳಿದ್ದಾರೆ. ಸೆಲೆಬ್ರಿಟಿಗಳ ನಡುವೆ ಈ ಬಾರಿ ಕಾಮನ್ ಮ್ಯಾನ್ಗಳನ್ನು ಕೂಡ ಮನೆಯೊಳಗೆ ಕಳಿಸೋದಕ್ಕೆ ಮುಂದಾಗಿದ್ದಾರೆ. ಇವರ ಈ ಪ್ರಯತ್ನಕ್ಕೆ ವ್ಯಾಪಕ ಜನಬೆಂಬಲ ಸಿಕ್ಕಿದ್ದು, ತೆಲುಗು ಬಿಗ್ ಬಾಸ್ ನಲ್ಲಿ ಭಾಗವಹಿಸೋದಕ್ಕೆ ಸುಮಾರು 1 ಲಕ್ಷಕ್ಕೂ ಅಧಿಕ ಅರ್ಜಿ ಬಂದಿದೆ ಅಂತ ಮಾಧ್ಯಮಗಳಲ್ಲಿ ವರದಿಯಾಗಿದೆ. ಇನ್ನು ಕನ್ನಡದಲ್ಲಿ ಕೂಡ ಜನಸಾಮಾನ್ಯರಿಗೆ ಅವಕಾಶ ಸಿಗುತ್ತಾ ಅನ್ನೋ ಪ್ರಶ್ನೆಗೆ ಸದ್ಯ ಸ್ಪಷ್ಟವಾದ ಉತ್ತರ ಸಿಕ್ಕಿಲ್ಲ. ಹಿಂದಿಯಲ್ಲಿ ಸಲ್ಮಾನ್ ಖಾನ್ ಸಾರಥ್ಯದಲ್ಲಿ ಮೂಡಿ ಬರುವ ಬಿಗ್ ಬಾಸ್ ಕಾರ್ಯಕ್ರಮ ಈ ಬಾರಿ ಮೂರಲ್ಲ, ಬದಲಿಗೆ 5 ತಿಂಗಳು ಪ್ರಸಾರ ಆಗಲಿದೆ. ಈ ಬಗ್ಗೆ 2 ವಾರದ ಹಿಂದೆ ನಾವು ಸುದ್ದಿ ಮಾಡಿದ್ವಿ. ಈಗ ಇನ್ನೂ ಒಂದು ಬ್ರೇಕಿಂಗ್ ನ್ಯೂಸ್ ಹೊರಬಿದ್ದಿದೆ. ಈ ಬಾರಿ ಇಬ್ರು ನಿರೂಪಕರಲ್ಲ, 3 ಜನ ನಿರೂಪಕರಾಗಿರ್ತಾರೆ ಅನ್ನೋ ಸುದ್ದಿ ದೊಡ್ಡದಾಗಿ ಹಬ್ಬಿದೆ. 5 ತಿಂಗಳು ಬಿಗ್ ಬಾಸ್ ಪ್ರಸಾರ ಆಗುತ್ತೆ ಅಂದ್ರೆ ಸುಮಾರು ಅರ್ಧ ವರ್ಷ ಬಿಗ್ ಬಾಸ್ ನಲ್ಲಿ ಕಳಿಬೇಕು. ಸ್ಟಾರ್ ನಟರೇ ಬಿಗ್ ಬಾಸ್ ನಿರೂಪಕರಾಗಿರೋದ್ರಿಂದ ಅವರ ಸಿನಿಮಾ ಕಮಿಟ್ಮೆಂಟ್ಗೂ ದೊಡ್ಡ ಹೊಡೆತ ಬೀಳುತ್ತೆ. ಹೀಗಾಗಿ 3 ನಿರೂಪಕರನ್ನ ಆಯ್ಕೆ ಮಾಡಲಾಗಿದೆ. ಎರಡೆರಡು ತಿಂಗಳಿಗೆ ಒಬ್ಬೊಬ್ಬ ನಿರೂಪಕರನ್ನ ಆಯ್ಕೆ ಮಾಡೋ ಸಾಧ್ಯತೆ ಇದೆ. ಇದೆಲ್ಲದರ ಬೆನ್ನಲ್ಲೇ ಬಿಗ್ ಬಾಸ್ ನಲ್ಲಿ ಖ್ಯಾತ ನಟಿಯೊಬ್ಬರು ಆತ್ಮಹತ್ಯೆಗೆ ಯತ್ನಿಸಿದ್ರು ಅನ್ನೋ ಸುದ್ದಿ ದೊಡ್ಡದಾಗಿ ಹರಿದಾಡ್ತಾ ಇದೆ. ಅಲ್ಲದೆ ಆಗಸ್ಟ್ 29ರಿಂದಲೇ ಬಿಗ್ ಬಾಸ್ ಪ್ರಸಾರ ಆಗುತ್ತೆ ಅಂತ ಡೇಟ್ ಫಿಕ್ಸ್ ಸಹ ಮಾಡಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮಿಕರೇ, ಬಹುನಿರೀಕ್ಷಿತ ಬಿಗ್ ಬಾಸ್ ಕನ್ನಡ ಸೀಸನ್ 12ಕ್ಕೆ ಕಿಚ್ಚ ಸುದೀಪ್ ಅವರೇ ನಿರೂಪಣೆ ಮಾಡೋದು ಈಗಾಗಲೇ ಖಚಿತವಾಗಿದ್ದು, ಸೀಸನ್ 14ರವರೆಗೂ ಅವರೇ ಹೋಸ್ಟ್ ಮಾಡೋದಾಗಿ ಒಪ್ಪಂದ ಕೂಡ ಆಗಿದೆ. ಇವೆಲ್ಲವೂ ಕಿಚ್ಚನ ಅಭಿಮಾನಿಗಳಿಗೆ ಸಿಕ್ಕಾಪಟ್ಟೆ ಖುಷಿ ತಂದಿದೆ. ಆದ್ರೆ ಯಾವಾಗ ಬಿಗ್ ಬಾಸ್ 12 ಶುರುವಾಗಲಿದೆ ಅನ್ನೋ ಪ್ರಶ್ನೆಗೆ ಉತ್ತರ ಸಿಕ್ಕಿರ್ಲಿಲ್ಲ. ಆದ್ರೆ ಈಗ ಕಿಚ್ಚ ಸುದೀಪ್ ಅವರೇ ಈ ಬಗ್ಗೆ ಹಿಂಟ್ ನೀಡಿದ್ದಾರೆ. ಈ ಬಾರಿ ಬಿಗ್ ಬಾಸ್ 12ನೇ ಸೀಸನ್ ಶುರುವಾಗೋದು ಸೆಪ್ಟೆಂಬರ್ ಅಂತ್ಯಕ್ಕೆ.
ವೀಕೆಂಡ್ಸ್ ಮಾತ್ರ ಶೂಟಿಂಗ್ ಇರುತ್ತೆ. ಅಲ್ಲಿಗೆ ಬಿಗ್ ಬಾಸ್ ಸೀಸನ್ 12 ಸೆಪ್ಟೆಂಬರ್ ಎಂಡ್ನಲ್ಲಿ ಶುರುವಾಗೋದು ಬಹುತೇಕ ಖಚಿತ ಆಗಿದೆ. ಇನ್ನು ಪ್ರತಿ ಬಾರಿ ಬಿಗ್ ಬಾಸ್ ಸಾಮಾನ್ಯವಾಗಿ ಭಾನುವಾರದಂದು ಶುರುವಾಗುತ್ತೆ. ಈಗ ಸುದೀಪ್ ನೀಡಿರುವ ಹಿಂಟ್ ನೋಡಿದ್ರೆ ಸೆಪ್ಟೆಂಬರ್ 21 ಅಥವಾ 28ರಿಂದ ಈ ಬಾರಿಯ ಬಿಗ್ ಬಾಸ್ ಕನ್ನಡ ಸೀಸನ್ ಶುರುವಾಗುವ ಸಾಧ್ಯತೆ ಇದೆ. ಸೆಪ್ಟೆಂಬರ್ ಅಂದ್ರೆ ಇನ್ನು 2 ತಿಂಗಳು ಕಾಲಾವಕಾಶ ಇದೆ. ಹೀಗಾಗಿ ಬಿಗ್ ಬಾಸ್ ಮನೆಯನ್ನ ರಿನೋವೇಷನ್ ಮಾಡಲಾಗ್ತಾ ಇದ್ದು, ಈ ಬಾರಿ ಸಿಕ್ಕಾಪಟ್ಟೆ ಅದ್ಧೂರಿಯಾಗಿರಲಿದೆ. ಹೊಸ ರೀತಿಯಲ್ಲೇ ಬಿಗ್ ಬಾಸ್ ಥೀಮ್ ರೆಡಿ ಮಾಡಿದ್ದಾರೆ. ಕನ್ನಡ ಬಿಗ್ ಬಾಸ್ ಪ್ರಸಾರ ಆಗೋದಿಕ್ಕೂ ಮೊದಲೇ ಹಿಂದಿ ಬಿಗ್ ಬಾಸ್ ಪ್ರಸಾರ ಆಗುತ್ತೆ. ಹಿಂದಿಯಲ್ಲಿ ಶುರುವಾದ ಮೇಲೆ ಕನ್ನಡದಲ್ಲಿ ಬಿಗ್ ಬಾಸ್ ಹಬ್ಬ ಶುರುವಾಗೋದು. ಹೀಗಾಗಿ ಹಿಂದಿಯಲ್ಲಿ ಮುಂದಿನ ತಿಂಗಳು ಆಗಸ್ಟ್ 29ರಿಂದ ಬಿಗ್ ಬಾಸ್ ಶುರುವಾಗಲಿದೆ. ಕನ್ನಡ ಬಿಗ್ ಬಾಸ್ ನಲ್ಲಿ ಈಗಾಗಲೇ ಸಂಭಾವ್ಯ ಅಭ್ಯರ್ಥಿಗಳ ಪಟ್ಟಿ ರೆಡಿಯಾಗಿದೆ. ಈ ಪಟ್ಟಿಯಲ್ಲಿ ಕಿರುತೆರೆ ನಟಿ ದಿಶಾ ಮದನ್ ಹೆಸರು ಕೇಳಿ ಬಂದಿದೆ. ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇರುವ ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಭಾವನಾ ಪಾತ್ರಕ್ಕೆ ಜೀವ ತುಂಬ್ತಾ ಇದ್ದಾರೆ ನಟಿ ದಿಶಾ ಮದನ್. ಭಾವನಾ ಸಿದ್ದೇಗೌಡ್ರು ಕಾಂಬಿನೇಷನ್ ನ ಲಕ್ಷ್ಮೀ ನಿವಾಸ ಸೀರಿಯಲ್ ಕ್ಲಿಕ್ ಆಗಿದೆ. ಈ ಜೋಡಿಗೆ ಸಪರೇಟ್ ಫ್ಯಾನ್ ಬೇಸ್ ಇದೆ. ಹೀಗಾಗಿ ಈ ಸೀರಿಯಲ್ ಬಿಟ್ಟು ಬಿಗ್ ಬಾಸ್ಗೆ ಬರ್ತಾರಾ ಅನ್ನೋ ಅನುಮಾನ ಕಾಡ್ತಾ ಇದೆ. ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಅಭಿಮಾನಿಯೊಬ್ರು ಇದೇ ಪ್ರಶ್ನೆ ಮಾಡಿದ್ದಾರೆ. ಮೇಡಮ್, ನೀವು ಬಿಗ್ ಬಾಸ್ಗೆ ಬರಬೇಕು, ಬಿಗ್ ಬಾಸ್ ಗೆಲ್ಲಬೇಕು ಅಂತ. ಇದಕ್ಕೆ ಉತ್ತರಿಸಿರುವ ದಿಶಾ, ನಾನು ಬಿಗ್ ಬಾಸ್ಗೆ ಹೋಗ್ತಾ ಇಲ್ಲ ಅಂದಿದ್ದಾರೆ. ಒಂದ್ ವಿಷಯ ಗೊತ್ತಿರ್ಲಿ, ಬಿಗ್ ಬಾಸ್ಗೆ ಹೋಗುವ ಯಾವ ಸ್ಪರ್ಧಿ ಕೂಡ ನಾನು ಬಿಗ್ ಬಾಸ್ಗೆ ಹೋಗ್ತೀನಿ ಅಂತ ಹೇಳುವಂತಿಲ್ಲ. ಬಿಗ್ ಬಾಸ್ ಮನೆಯ ರೂಲ್ಸೇ ಹಾಗೆ. ಕೊನೆ ದಿನದವರೆಗೂ ಬಿಗ್ ಬಾಸ್ ಸ್ಪರ್ಧಿಗಳನ್ನ ಗುಟ್ಟಾಗಿ ಇಡಲಾಗುತ್ತೆ. ಹೀಗಾಗಿ ದಿಶಾ ಬಿಗ್ ಬಾಸ್ಗೆ ಹೋದ್ರೂ ಯಾವುದೇ ಅಚ್ಚರಿ ಇಲ್ಲ. ಆತ್ಮೀಯರೇ, ಇವರ ಜೊತೆಗೆ ಇನ್ನೂ ಒಂದಿಷ್ಟು ಹೆಸರುಗಳಿದೆ. ಕಳೆದ 2-3 ವರ್ಷದಿಂದ ಜೀ ಕನ್ನಡದಲ್ಲಿ ಮಿಂಚ್ತಾ ಇರುವವರಿಗೆ ಕಲರ್ಸ್ ಕನ್ನಡ ಹೆಚ್ಚು ಗಾಳ ಹಾಕ್ತಾ ಇದೆ. ಹೀಗಾಗಿ ಈ ಬಾರಿಯೂ ಜೀ ಕನ್ನಡದಲ್ಲಿದ್ದವರನ್ನ ಕರೆಸೋ ಸಾಧ್ಯತೆ ಇದೆ. ಅಂತವರಲ್ಲಿ ಶಿವರಾಜ್ ಕೆಆರ್ ಪೇಟೆ ಮೊದಲು. ಶಿವರಾಜ್ ಕೆಆರ್ ಪೇಟೆ ಬಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ನಗೆಯ ಹಬ್ಬವೇ ಸೃಷ್ಟಿಯಾಗುತ್ತೆ. ಯಾಕಂದ್ರೆ ಅಂತ ಅದ್ಭುತ ಹಾಸ್ಯ ಕಲಾವಿದ ಇವರು. ಕಾಮಿಡಿ ಕಿಲಾಡಿಗಳು ಮೂಲಕ ಕನ್ನಡ ಸಿನಿಮಾ ರಂಗದಲ್ಲಿ ಗುರುತಿಸಿಕೊಂಡಿರೋ ಕಲಾವಿದ ಇವರು. ಹೀಗಾಗಿ ಶಿವರಾಜ್ ಕೆಆರ್ ಪೇಟೆಗೆ ಈ ಬಾರಿ ಬಿಗ್ ಬಾಸ್ ನಲ್ಲಿ ಚಾನ್ಸ್ ಸಿಕ್ಕಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ದೀಪಿಕಾ ಗೌಡ, ಇವರು ಕೂಡ ಜೀ ಕನ್ನಡದ ಪ್ರತಿಭೆ. ಕಾಮಿಡಿ ಕಿಲಾಡಿಗಳು ಮೂಲಕ ಮನೆ ಮಾತಾದ ನಟಿ. ಇವರನ್ನ ಕರೆಸ್ತಾರೆ ಅನ್ನೋ ಮಾತಿದೆ. ಇನ್ನು ಗಗನ, ಮಹಾನಟಿ ಮೂಲಕ ಸದ್ದು ಮಾಡಿದ ಗಗನ ಈಗ ಭರ್ಜರಿ ಬ್ಯಾಚುಲರ್ಸ್ ನಲ್ಲಿ ಹವಾ ಮಾಡ್ತಿದ್ದಾರೆ. ಇವರಿಗೂ ಬಿಗ್ ಬಾಸ್ ಟೀಮ್ ಗಾಳ ಹಾಕಿದೆ. ಇನ್ನು ಮೌನ ಗುಡ್ಡೆಮನೆ, ಮೌನ ಕಲರ್ಸ್ ಕನ್ನಡದ ರಾಮಾಚಾರಿ ಸೀರಿಯಲ್ ನಟಿ. ಸದ್ಯದಲ್ಲೇ ಈ ಸೀರಿಯಲ್ ಮುಕ್ತಾಯ ಆಗಲಿದೆ. ಹೀಗಾಗಿ ಮೌನಾರನ್ನ ಬಿಗ್ ಬಾಸ್ ಮನೆಗೆ ಕಳಿಸೋ ಎಲ್ಲಾ ಲಕ್ಷಣ ಇದೆ.
ಮೌನಾಗೂ ಮುಂದಿನ ಪ್ರಾಜೆಕ್ಟ್ ಇಲ್ಲ, ಜೊತೆಗೆ ಬೋಲ್ಡ್ ಬ್ಯೂಟಿ ಬೇರೆ. ಬಿಗ್ ಬಾಸ್ಗೆ ಇಂಥ ಸುಂದರಿಯರೇ ಬೇಕು. ಹೀಗಾಗಿ ಮೌನ ಬರೋದು ಕನ್ಫರ್ಮ್. ಇನ್ನು ರಾಮಾಚಾರಿ ಸೀರಿಯಲ್ ಹೀರೋ ರಿತ್ವಿಕ್ ಕೃಪಾಕರ್ ಕೂಡ ಬಿಗ್ ಬಾಸ್ ಮನೆಗೆ ಬರ್ತಾರೆ ಅನ್ನೋ ಟಾಕ್ ಇದೆ. ಇವರ ಜೊತೆಗೆ ಸುದೀಪ್ ಬಳಗದಲ್ಲಿ ಗುರುತಿಸಿಕೊಂಡಿರೋ ತ್ರಿವಿಕ್ರಮ್ ಆಪ್ತ ಸ್ನೇಹಿತ ಕರಣ್ ಆರ್ಯನ್ ಕೂಡ ಬಿಗ್ ಬಾಸ್ಗೆ ಬರ್ತಾರೆ ಅನ್ನೋ ಮಾತಿದೆ. ಇವರ ಜೊತೆಗೆ ಡ್ರಾಮಾ ಜೂನಿಯರ್ ಸೂರಜ್, ಹಿರಿಯ ನಟ ಮಯೂರ್ ಪಟೇಲ್, ಪುಟ್ಟಕ್ಕನ ಮಕ್ಕಳು ಖ್ಯಾತಿಯ ಸಂಜನಾ ಬುರ್ಲಿ, ಮಾಸ್ಟರ್ ಆನಂದ್ ಪತ್ನಿ ಯಶಸ್ವಿನಿ ಆನಂದ್, ಚಂದ್ರಪ್ರಭಾ ಸೇರಿದಂತೆ ಹಲವು ಕಲಾವಿದರು ಎಂಟ್ರಿ ಕೊಡೋ ಸಾಧ್ಯತೆ ಇದೆ.
ಆತ್ಮೀಯರೇ, ನಾವು ಸುದ್ದಿ ಆರಂಭದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಖ್ಯಾತ ನಟಿಯೊಬ್ಬರು ಆತ್ಮಹತ್ಯೆಗೆ ಯತ್ನಿಸಿದ್ರು ಅಂತ ಹೇಳಿದ್ವಿ. ಈಗ ಅವರ ಬಗ್ಗೆ ಹೇಳ್ತಾ ಹೋಗ್ತೀವಿ ಬನ್ನಿ. ಸದ್ಯ ಕಿರುತೆರೆಯಲ್ಲಿ ಬಿಗ್ ಬಾಸ್ ಕಲರವ ಶುರುವಾಗಿದೆ. ಆ ಭಾಷೆ ಈ ಭಾಷೆ ಅನ್ನದೆ ಎಲ್ಲ ಭಾಷೆಯಲ್ಲಿ ಬಿಗ್ ಬಾಸ್ ಆರಂಭಕ್ಕೆ ವೇದಿಕೆ ಸಿದ್ಧ ಆಗ್ತಾ ಇದೆ. ಅದರಲ್ಲಿಯೂ ಹಿಂದಿ ಬಿಗ್ ಬಾಸ್ನ ಕೆಲಸಗಳು ತುಸು ಹೆಚ್ಚೇ ವೇಗದಲ್ಲಿ ನಡೀತಾ ಇದೆ. ಸಲ್ಮಾನ್ ಖಾನ್ ಸಾರಥ್ಯದಲ್ಲಿ ಮೂಡಿ ಬರಲಿರುವ ಈ ಶೋ ಈ ಬಾರಿ 5 ತಿಂಗಳು ನಡೆಯಲಿದೆ ಅನ್ನುವ ಮಾತು ಕೇಳಿ ಬರ್ತಾ ಇದೆ. ಸಲ್ಮಾನ್ ಖಾನ್ ಜೊತೆ ಇನ್ನೂ ಮೂವರು ನಿರೂಪಕರು ಈ ಬಾರಿ ಪ್ರೇಕ್ಷಕರಿಗೆ ಮನೋರಂಜನೆಯ ರಸದೌತಣ ಬಡಿಸಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದರ ನಡುವೆ ಇದೀಗ ಬಿಗ್ ಬಾಸ್ನ ಎಂಡೆಮೋಲ್ ಶೈನ್ ಇಂಡಿಯಾದ ಪ್ರಾಜೆಕ್ಟ್ ಹೆಡ್ ಅಭಿಷೇಕ್ ಮುಖರ್ಜಿ ಶಾಕಿಂಗ್ ವಿಚಾರ ಹೇಳಿದ್ದಾರೆ. ಬಿಗ್ ಬಾಸ್ ಮನೆಗೆ ಬಂದಿದ್ದ ಖ್ಯಾತ ನಟಿಯೊಬ್ಬರು ಮನೆಯಲ್ಲೇ ಆತ್ಮಹತ್ಯೆಗೆ ಯತ್ನಿಸಿದ್ರು ಅಂತ ಹೇಳಿದ್ದಾರೆ. ಖ್ಯಾತ ನಟಿಯೊಬ್ಬರ ಪ್ರೇಮ ಸಂಬಂಧ ಆಗಷ್ಟೇ ಮುರಿದು ಬಿದ್ದಿತ್ತು. ಆ ದುಃಖವನ್ನ ಮರೆಯೋದಿಕ್ಕೆ ಅವರು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ರು. ಆದರೆ ಇದೇ ಟೈಮ್ನಲ್ಲಿ ಅವರಿಗೆ ಮನೆಯಲ್ಲಿರುವ ಸ್ಪರ್ಧಿಯೊಬ್ಬರ ಮೇಲೆ ಪ್ರೀತಿಯಾಯಿತು. ಅವರು ಆ ಸ್ಪರ್ಧಿಯ ಜೊತೆ ಆತ್ಮೀಯರಾದರು. ಆದರೆ ಆ ವ್ಯಕ್ತಿ ಕೂಡ ಅವರಿಗೆ ಮೋಸ ಮಾಡಿದ್ರಂತೆ. ಹೀಗಾಗಿ ಮತ್ತೆ ಖಿನ್ನತೆಗೆ ಒಳಗಾಗಿ ಬಿಗ್ ಬಾಸ್ನಲ್ಲಿದ್ದೇನೆ ಅನ್ನೋದನ್ನ ಮರೆತು ಆತ್ಮಹತ್ಯೆಗೆ ಯತ್ನಿಸಿದ್ರು ಅಂತ ಹೇಳಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.